ಶಾಸಕರಿಂದ ಕಂದಾಯ ದಿನಾಚರಣೆ ಉದ್ಘಾಟನೆ ಹಾಗೂ ಹದಿನೇಳು ಕೋಟಿ ರೂಪಾಯಿ ಅಧಿಕ ಕಾಮಗಾರಿಗಳಿಗೆ ಚಾಲನೆ. ಮೋನಿನಗರದ ತಹಸೀಲ್ ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ ಏರ್ಪಡಿಸಿದ ಕಂದಾಯ ದಿನಾಚರಣೆ ಕಾರ್ಯಕ್ರಮವನ್ನು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರು ಎನ್ ಎಸ್ ಬೋಸರಾಜ್ ಅವರು ಹಾಗೂ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ ಹಂಪಯ್ಯ ನಾಯಕ್ ಬಲಟಗಿ ಅವರು ಶನಿವಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ತಾಲೂಕು ಕಂದಾಯ ಇಲಾಖೆ ವತಿಯಿಂದ ಶನಿವಾರ ನಗರದಲ್ಲಿ ಹಮ್ಮಿಕೊಂಡಿದ್ದ ಕಂದಾಯ ದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜನಸಾಮಾನ್ಯರೊಂದಿಗೆ ನಿಕಟ ಸಂಪರ್ಕ ಹೊಂದುವ, ಅವರ ಕಷ್ಟ ಸುಖಗಳಿಗೆ ಹೆಚ್ಚು ಸ್ಪಂದಿಸುವ ಅವಕಾಶ ಕಂದಾಯ ಇಲಾಖೆಯ ನೌಕರರಿಗೆ ಇರುತ್ತದೆ. ಆ ನಿಟ್ಟಿನಲ್ಲಿ ಇಲಾಖೆ ಇನ್ನಷ್ಟು ಜನಸ್ನೇಹಿಯಾಗಬೇಕು. ವಿಜ್ಞಾನ ಮತ್ತು ತಂತ್ರಜ್ಞಾನ ಮುಂದುವರಿಯುತ್ತಿದೆ. ಅದಕ್ಕನುಗುಣವಾಗಿ ರಾಜ್ಯ ಸರ್ಕಾರವು ಜಾರಿಗೆ ತರುವ ಎಲ್ಲ ಯೋಜನೆಗಳು ಸಹ ತಾಂತ್ರಿಕತೆಯನ್ನು ಅವಲಂಬಿಸಿವೆ. ಅವುಗಳ ಉಪಯೋಗ ಪಡೆಯಲು ಜನಸಾಮಾನ್ಯರು ಕೂಡ ತಾಂತ್ರಿಕ ಬಳಕೆಗೆ ಮುಂದಾಗಬೇಕು. ಇಲಾಖೆಯ ಅಧಿಕಾರಿಗಳಲ್ಲೂ ಮತ್ತು ಹಿರಿಯ ಅಧಿಕಾರಿಗಳಿಗೆ ತಾಂತ್ರಿಕ ಬಳಕೆ ಬಗ್ಗೆ ಇಲಾಖೆ ಮಟ್ಟದಲ್ಲಿ ತರಬೇತಿ ಮತ್ತು ಕಾರ್ಯಾಗಾರಗಳನ್ನು ನಡೆಸಿ ಅವರನ್ನು ತಂತ್ರಜ್ಞಾನ ಬಳಕೆ ಮಾಡಿಕೊಳ್ಳಲು ಸರ್ವ ರೀತಿಯಲ್ಲೂ ಸನ್ನದ್ಧಗೊಳಿಸಲಾಗುತ್ತಿದೆ ಎಂದು ವಿವರಿಸಿದರು.
ಪ್ರತಿಯೊಬ್ಬರಿಗೂ ರೆವಿನ್ಯೂ ಇಲಾಖೆಯಲ್ಲಿ ಅವರ ಹೆಸರುಗಳನ್ನ ನಮೂದನೆ ಮಾಡ್ತಕ್ಕಂಥದ್ದು ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಯೋಜನೆಗಳು ಅವ್ರಿಗೆ ಬರಬೇಕಾದ್ರೆ ಮಾಡಬೇಕಾಗಿರ್ತಕ್ಕಂಥ ಅನೇಕ ವಿಷಯಗಳು ಕಂದಾಯ ಇಲಾಖೆಗೆ ಸೇರಿರ್ತದೆ. ಹಾಗಾಗಿ ಇಲಾಖೆಯ ನಲ್ಲಿ ಕೆಲಸ ಮಾಡ್ತಕ್ಕಂಥವರೆಲ್ಲ ಅತ್ಯಂತ ಪ್ರಾಮಾಣಿಕತೆಯಿಂದ ಮತ್ತು ಕಮಿಟ್ಮೆಂಟ್ನಿಂದ ಕೆಲಸ ಮಾಡಿದಾಗ ಮಾತ್ರ ಜನರು ಸುಖವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಏನಾಗ್ತಾ ಇದೆ ನಿಮಗೆ ಗೊತ್ತಿದೆ. ಒಬ್ಬ ಪಾಣಗಳು ಬೇಕಾದರೆ ಜನರು ಹತ್ತತ್ತು ದಿವಸ ಹದಿನೈದು ದಿವಸ ತಿರುಗಾಡಿರ್ತಕ್ಕಂಥದ್ದು. ಜಾತಿ ಸರ್ಟಿಫಿಕೇಟ್ ಬೇಕು ಅಂತೇಳಿ ಮಕ್ಕಳು ಬಂದರೆ ಹತ್ತಾರು ದಿವಸ ತಿರುಗಾಡಿರ್ತಕ್ಕಂಥದ್ದು. ಅನೇಕ ರೀತಿಯಾದಂಥ ತೊಂದರೆಗಳು ಈಗ ಎದುರಿಸ್ತಕ್ಕಂಥದ್ದು ಜನಸಾಮಾನ್ಯರು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸರ್ವೆ ಕಾರ್ಯಕ್ರಮ ಅವ್ರು ಬೇರೆ ಇಲಾಖೆ ಇದ್ರೂ ಸಹಿತ ಅದು ನಿಮ್ಮ ಅಂಡರ್ನಲ್ಲಿ ಬರ್ತದೆ, ಪೋಡಿ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಅನೇಕ ದಿನನಿತ್ಯ ಜನರಿಗೆ, ರೈತರಿಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳಿಗೆ ರೆವೆನ್ಯೂ ಇಲಾಖೆಯವರು ಉತ್ತಮವಾಗಿ ಸ್ಪಂದಿಸಿದರೆ ಮಾತ್ರ ಜನರು ಸುಖವಾಗಿರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ಸರ್ಕಾರ ಎರಡು ವರ್ಷದಿಂದ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಇಲಾಖೆಯಲ್ಲಿ ತಾವು ನೋಡ್ತಾ ಇದ್ರಿ ಸಾಕಷ್ಟು ಬದಲಾವಣೆ ಆಗಿದೆ. ಆ ಬದಲಾವಣೆ ಜೊತೆಯಲ್ಲಿ ಕೇವಲ ಕಾಗದ ಮೇಲೆ ಬದಲಾವಣೆ ಇರಬಾರ್ದು, ಜನರಿಗೆ ಅನುಕೂಲ ಆಗಬೇಕು. ಜನರಿಗೆ ಕೇಳಿದ ತಕ್ಷಣ ಅವ್ರಿಗೆ ಬೇಡಿಕೆ ಈಡೇರಬೇಕೆಂಬ ಉದ್ದೇಶದಿಂದ ರಾಜ್ಯ ಮಟ್ಟದಿಂದ ಈಗಾಗಲೇ ಅನೇಕ ಯೋಜನೆಗಳು, ಕಾರ್ಯಕ್ರಮಗಳನ್ನು ಜಾರಿ ಮಾಡ್ತಾ ಇದ್ದಾರೆ.
ನೀವೇ ನೋಡಿದ್ರೆ ಮೊನ್ನೆ ಹಾಸ್ಪಿಟ್ಲ್ನಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಕೇವಲ ಒಂದು ತಿಂಗಳೊಳಗಾಗಿ ಒಂದು ಲಕ್ಷ ಒಂದು ಸಾವಿರ ಹನ್ನೊಂದು ಹಕ್ಕುಪತ್ರಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದೇ ಜಿಲ್ಲೆಯಲ್ಲಿ ಐವತ್ತು ಸಾವಿರ ಹಕ್ಕುಪತ್ರಗಳು ಕೊಟ್ಟಿದ್ರು. ಇಡೀ ಇತಿಹಾಸದಲ್ಲಿ, ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಆಗಿರ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಒಟ್ಟಾರೆ ಹೇಳಬೇಕಾದ್ರೆ ಅಂದರೆ, ಮನಸ್ಸು ಮಾಡಿದ್ರೆ ಎಲ್ಲವನ್ನೂ ಮಾಡಲಿಕ್ಕೆ ಆಗ್ತದೆ. ಮನಸ್ಸು ಮಾಡದೇ ಇದ್ದರೆ ಜನರಿಗೆ ಬಹಳಷ್ಟು ತೊಂದರೆ ಆಗ್ತಕ್ಕಂಥ ಸಂದರ್ಭ ನಾವು ನೋಡ್ತಾ ಇದ್ದೀವಿ. ನೌಕರಿ ಸಿಗಲಾದವರು ಸಾಕಷ್ಟು ಜನ ಇವತ್ತಾಗಲೇ ನಾನು ಈ ಗಾಡಿ ಹತ್ತಬೇಕಾದ್ರೆ ಹತ್ತಾರು ಮಂದಿ ಮನೆ ಮುಂದೆ ನಿಂತ್ಕೊಂಡಿದ್ರು. ಟ್ರಾನ್ಸ್ಫರ್ ಸಲ ಬರೋರು ಭಾಳಷ್ಟು ಮಂದಿ ಇರ್ತಾರೆ, ಸಸ್ಪೆಂಡ್ ಆಗಿದ್ದವರು ಬರೋರು ಇರ್ತಾರೆ. ಅವರೆಲ್ಲವನ್ನೂ ನೀವು ನೋಡ್ತಾ ಇರ್ತೀರಿ. ಇವೆಲ್ಲ ನೋಡಿದ ನಂತರ ಇದರೆಲ್ಲ ಜೊತೆಯಲ್ಲಿ ಜನರು ಕಷ್ಟಗಳನ್ನು ಸಹಿತ ನೋಡ್ತಿರ್ತೀರಿ. ನೀವು ನಾವು ಎಲ್ಲ ಜನಸಾಮಾನ್ಯರಾಗಿ ರೈತರ ಮಕ್ಕಳಾಗಿ ಬಂದಿರತಕ್ಕಂಥದ್ದು. ಯಾರು I A S officer ಮಕ್ಕಳು ಮತ್ತು ಅಮೆರಿಕಲ್ಲಿಂದೋ ಬಾಂಬೆಲಿಂದೋ ಬಂದಿರತಕ್ಕಂಥವರೆಲ್ಲ ಎಲ್ಲ ಇಲ್ಲೇ ಇರ್ತಕ್ಕಂಥ ಜನಸಾಮಾನ್ಯರ ಜೊತೆಯಲ್ಲಿರ್ತಕ್ಕಂಥ ಅಣ್ಣ ತಮ್ಮರಾಗಿಯೋ ತಂದೆ ತಾಯಿಗಳಿಗೋ ಎಲ್ಲ ಇದ್ದಿದ್ದು. ನೀವು ನೌಕರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವೆಲ್ಲ ಸ್ವಲ್ಪ ನೆನಪಿಟ್ಕೊಳ್ಬೇಕು. ನಾವು ಯಾವ ರೀತಿಯಾಗಿ ನಾವು ಹುಟ್ಟಿ ಬೆಳೆದಿದ್ದೀವಿ, ಆ ಸಂದರ್ಭದಲ್ಲಿ ತಂದೆ ತಾಯಿಗಳಿಗೆ ಆಗಿರ್ತಕ್ಕಂಥ ಕಷ್ಟಗಳೇನು, ಅದನ್ನು ನೀವು ನೆನಪಿಟ್ಕೊಂಡ್ರೆ ಜನರೆಲ್ಲರಿಗೂ ಅನುಕೂಲವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಾವು ವಿಲೇಜ್ ಅಕೌಂಟ್ ಆದ್ಕೊಳ್ಳು, ಸಿರಿಯಸ್ದಾರ್ ಆದ್ಕೊಳ್ಳು, ತಹಸೀಲ್ದಾರ್ ಆದ್ಕೊಳ್ಳು, ಬದಲಾವಣೆ ಆಗಿಬಿಡ್ತೀವಿ ನಾವು. ಜನರ ಕಷ್ಟಗಳು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಸಿಗೋದಿಲ್ಲ, ಆಗೋದಿಲ್ಲ, ನಾಳೆ ಬಾ, ನಾಡ್ದು ಬಾ, ಮತ್ತೊಂದು ಮತ್ತೊಂದು, ದುಡ್ಡು, ಲಂಚ, ಭ್ರಷ್ಟಾಚಾರ ಇವೆಲ್ಲ ಜಾಸ್ತಿ ಆಗಿ ಒಟ್ಟಾರೆ ಜನಸಾಮಾನ್ಯರಿಗೆ, ರೈತರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಅದನ್ನ ನೀವೆಲ್ಲ ಸ್ಮರಿಸ್ಕೊಳ್ಬೇಕು. ಯಾವ ರೀತಿಯಲ್ಲಿ ನಾವು ನಮ್ಮ ಕುಟುಂಬದಲ್ಲಿ ನಾವು ಬೆಳೆದು ಬಂದಿದ್ದೀವಿ, ಅಲ್ಲಿರ್ತಕ್ಕಂಥ ಪರಿಸ್ಥಿತಿಗಳೇನು, ತಂದೆ ತಾಯಿಗಳು ಎಷ್ಟು ಕಷ್ಟ ಬಿದ್ದು ನಮ್ಮನ್ನು ಓದಿಸಿದ್ರು, ಅವ್ರ ಕಷ್ಟ ಏನು, ಅದೇ ರೀತಿಯಾದಂಥ ಕಷ್ಟ ಸಮಾಜದಲ್ಲಿರ್ತದೆ. ಆ ಸಮಾಜದಲ್ಲಿರ್ತಕ್ಕಂಥ ಕಷ್ಟ ನಾವು ನಿವಾರಣೆ ಮಾಡಬೇಕಾದ್ರೆ ನಾವು ಕಮಿಟ್ಮೆಂಟ್ಲಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದಾಗ ಮಾತ್ರ ಆ ಸಮಾಜದಲ್ಲಿ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ, ಅವ್ರ ಸಮಸ್ಯೆಗಳನ್ನು ಪರಿಷ್ಕರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ದಿಶೆಯಲ್ಲಿ ಸರ್ಕಾರ ವೇಗವಾಗಿ ಸಾಕಷ್ಟು ಬದಲಾವಣೆಗಳು ತಂದು ಈ ಖಾತಾ ಮುಖಾಂತರ ಆನ್ಲೈನ್ನಲ್ಲಿ ಇವೆಲ್ಲ ಜನರಿಗೆ ಬೇಕಾಗಿರ್ತಕ್ಕಂಥ ಕಾಮಗಾರಿಗಳು ತಕ್ಷಣ ಸಿಗಬೇಕಂತ ಒಂದು ರೀತಿಯಲ್ಲಿ ಸಾಕಷ್ಟು ವೆಚ್ಚ ಮಾಡಿ ತಮಗೆ ಟ್ರೈನಿಂಗ್ಗಳು ಸಹಿತ ಕೊಟ್ಟು ಇವತ್ತು ಲ್ಯಾಪ್ಟಾಪ್ಗಳು ಸಹಿತ ಈ ತಿಂಗಳಲ್ಲಿ ಎಲ್ಲ ಕಡೆ ರಾಜ್ಯಾದ್ಯಂತ ಎಲ್ಲ ಕಡೆ ಕೊಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಶಾಸಕರು ಜಿ ಹಂಪಯ್ಯ ನಾಯ್ಕ ಅವರು ಮಾತನಾಡಿ, ಕಂದಾಯ ಇಲಾಖೆ ಅಧಿಕಾರಿ ಸಿಬ್ಬಂದಿ ವರ್ಗಕ್ಕೆ ಲ್ಯಾಪ್ಟಾಪ್ಗಳನ್ನು ವಿತರಿಸಿದರು.
ನಂತರ ಸಚಿವರು ಹಾಗೂ ಶಾಸಕರು ಕಾರ್ಯಕರ್ತರೊಂದಿಗೆ ಜೊತೆಗೂಡಿ ವಿವಿಧ ಇಲಾಖೆಯ ಅಭಿವೃದ್ಧಿ ಕಾಮಗಾರಿಗಳಿಗೆ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರು ಎನ್ ಎಸ್ ಬೋಸರಾಜ್ ಚಾಲನೆ ನೀಡಿ ಮಾತನಾಡಿದ ಅವರು, ನಗರದ ವಿವಿಧ ವಾರ್ಡ್ಗಳ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಸಾಕಷ್ಟು ಅನುದಾನವನ್ನು ನೀಡಲಾಗಿದೆ. ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿಗಳನ್ನು ಕೈಗೊಳ್ಳುವ ಮೂಲಕ ಜನರಿಗೆ ಅನುಕೂಲ ಮಾಡಿಕೊಡಬೇಕು. ನಗರದ ವಿವಿಧ ವಾರ್ಡ್ಗಳಲ್ಲಿ ಕೆಕೆಆರ್ಡಿಬಿಯ ಯೋಜನೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವಾರ್ಡ್ ನಂಬರ್ ಏಳು ಚೀಕಲ್ಪರ್ವಿ ರಸ್ತೆಯಿಂದ ರಬ್ಬಣಕಲ್ ರಸ್ತೆವರೆಗೆ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ, ವಾರ್ಡ್ ನಂಬರ್ ಎಂಟರಲ್ಲಿ ರಬ್ಬಣಕಲ್ ರಸ್ತೆಯಿಂದ ಹೊಸ ಸರ್ಕಾರಿ ಆಸ್ಪತ್ರೆಯವರೆಗೆ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ, ಇನ್ನು ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ಅಂಬಮ್ಮ ದೇವಿ ದೇವಸ್ಥಾನದವರೆಗೆ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ, ವಾರ್ಡ್ ನಂಬರ್ ಹದಿಮೂರು ಉರ್ದು ಬಾಲಕಿಯರ ಶಾಲೆಯವರೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆಯ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಲೋಕೋಪಯೋಗಿ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸಿಲ್ವರ್ ಜುಬಿಲಿ. ಲೋಕೋಪಯೋಗಿ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಜುಮ್ಮಲ್ದೊಡ್ಡಿಯ ಸಿಲ್ವರ್ ಜುಬ್ಲಿ ಟ್ಯಾಂಕ್ವರೆಗೆ ಡಾಂಬರ್ ರಸ್ತೆ ನಿರ್ಮಾಣವನ್ನು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೈಗೊಳ್ಳಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಸಿ ಪಿ ಯೋಜನೆಯಡಿಯಲ್ಲಿ ಶಿವಜ್ಯೋತಿ ಕಾಲೋನಿಯಲ್ಲಿನ ನಿವೇಶನದಲ್ಲಿ ಸರ್ಕಾರಿ ಬಾಲಕರ ಪದವಿ ನಿಲಯದ ಕಾಮಗಾರಿಯನ್ನು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಹಂಪಯ್ಯ ನಾಯ್ಕ್, ವೈ ಶರಣಯ್ಯ ನಾಯ್ಕ್ ಗುಡದಿನ್ನಿ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಬಿ ಕೆ ಅಮರೇಶಪ್ಪ, ಸೈಯದ್ ಖಾಲಿದ್ ಖಾದ್ರಿ, ಶಂಕರಗೌಡ ಚಿಕಲ್ಪರ್ವಿ, ಮಹಾಂತಸ್ವಾಮಿ ರೋಡೂರು, ಚಾಂದ್ ಪಾಷಾ, ಬಸವರಾಜ್ ಪಾಟೀಲ್ ಅತ್ನೂರು, ರಾಜಾ ಸುಭಾಷ್ ಚಂದ್ರ ನಾಯ್ಕ್, ಪುರಸಭೆ ಸದಸ್ಯರಾದ ಸಾಬೀರ್ ಹುಸೇನ್, ಜಯಪ್ರಕಾಶ್, ರಾಮಕೃಷ್ಣ, ಹುಸೇನ್ ಬಾಷಾ ಎಚ್ ಬಿ ಎಂ, ಜಿಲಾನಿ ಕುರೇಶಿ, ತಾಯಪ್ಪ ಬಿ ಹೊಸೂರ್, ಸೂರ್ಯನಾರಾಯಣ್ ಯಾದವ್, ಸತ್ತರ್ ಬಂಗ್ಲೆವಾಲೆ, ರಸೂಲ್ ಕುರೇಶಿ ಸೇರಿದಂತೆ ಇನ್ನಿತರ ಕಾರ್ಯಕರ್ತರು ಮತ್ತು ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.